Welcome to my YouTube channel guys. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಕ್ರೋಮ್ ಹಿಸ್ಟ್ರಿನ ಯಾವ ರೀತಿ ಪರ್ಮನೆಂಟ್ಲಿ ಡಿಲೀಟ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ, ಯಾಕಂದ್ರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸ್ಟೆಪ್ಗಳು ಇರ್ತವೆ. ಸೊ ಇಂಪಾರ್ಟೆಂಟ್ ಅನ್ನೋಕ್ಕಿಂತ ಮೊದಲು ಹೇಳ್ತೀನಿ ನೋಡಿ, ಯಾಕಂದ್ರೆ ಎಲ್ಲರೂ ಏನ್ ಅನ್ಕೊ ಮಾಡ್ತೀರಾ ಅಂದ್ರೆ ನಿಮ್ಮ ಒಂದು ಕ್ರೋಮ್ ಹಿಸ್ಟ್ರಿನ ಡಿಲೀಟ್ ಮಾಡ್ಬೇಕಂತ ಕ್ರೋಮ್ನ ಓಪನ್ ಮಾಡ್ತೀರಾ, ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ತೀರಾ, ಕ್ಲಿಕ್ ಮಾಡಿ ಅಲ್ಲಿ ಕ್ಲಿಯರ್ ಹಿಸ್ಟ್ರಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ಹೋಗಿ ಕ್ಲಿಯರ್ ಮಾಡಿಬಿಡ್ತೀರಾ. ಬಟ್ ಅದು ಫುಲ್ ಪರ್ಮನೆಂಟ್ಲಿ ನಿಮ್ಮ ಒಂದು ಕ್ರೋಮ್ ಹಿಸ್ಟ್ರಿ ಡಿಲೀಟ್ ಆಗಿರಾಗಲ್ಲ. ಓಕೆ, ಸೊ ನಾನ್ ಹೇಳೋ ಒಂದು ಸ್ಟೆಪ್ ನ ಫಾಲೋ ಮಾಡಿದ್ರೆ ಪರ್ಮನೆಂಟ್ಲಿ ನಿಮ್ಮ ಒಂದು ಕ್ರೋಮ್ ಹಿಸ್ಟ್ರಿ ಡಿಲೀಟ್ ಆಗುತ್ತೆ. ಸೊ ಅದು ಹೇಗೆ, ಯಾವ ಒಂದು ಟ್ರಿಕ್ ನ ಯೂಸ್ ಮಾಡ್ಕೊಂಡು ನಾವು ನಮ್ಮ ಒಂದು ಕ್ರೋಮ್ ಹಿಸ್ಟ್ರಿನ ಡಿಲೀಟ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೇ ತರ ನಿಮಗೆ ಇನ್ಫಾರ್ಮೇಶನ್ ಟೆಕ್ ವಿಡಿಯೋಸ್ಗಳನ್ನ ಕನ್ನಡದಲ್ಲಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ, ಇವಾಗ ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನೀವು ಮೊದಲಿಗೆ ನಿಮ್ಮ ಒಂದು ಫೋನಲ್ಲಿ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಮೇಲ್ಗಡೆ ಸರ್ಚ್ ಅಲ್ಲಿ ಮೈ ಆಕ್ಟಿವಿಟಿ ಅಂತ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಬರೋ ಮೊದಲ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿ ಆದ್ಮೇಲೆ ನಿಮಗೆ ನಾರ್ಮಲ್ ಆಗಿ ಇಶ್ಯೂ ಆಗುತ್ತೆ. ನೀವು ಏನೇನೆಲ್ಲ ನೋಡಿರ್ತೀರಲ್ಲ ಪ್ರತಿಯೊಂದು ಹಿಸ್ಟ್ರಿನಲ್ಲಿ ಇಶ್ಯೂ ಆಗುತ್ತೆ. ಓಕೆನಾ? ಅಲ್ಲಿ ಸೈಡ್ ಗಡೆ ಒಂದು ಎರೋ ಮಾರ್ಕ್ ಇರುತ್ತೆ ಕ್ಯಾನ್ಸಲ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಒಂದೊಂದಾಗಿನೂ ಡಿಲೀಟ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನಿಮಗೆ ಇಲ್ಲ ಬ್ರೋ, ನನಗೆ ತುಂಬಾ ಇದೆ ಕ್ರೋಮ್ ಹಿಸ್ಟ್ರಿ ಅಂದ್ರೆ ತುಂಬಾ ಇರುತ್ತೆ, ಒಂದೊಂದಾಗಿ ಅಂದ್ರೆ ತುಂಬಾ ಬೋರ್ ಆಗುತ್ತೆ ಅಂತ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಿಂಪಲ್ ಆಗಿ ಅಲ್ಲಿ ಒಂದು ಬಾಕ್ಸ್ ಇರುತ್ತೆ. ಓಕೆನಾ? ಸೊ ಆ ಮೇಲ್ಗಡೆನೆ ಒಂದು ಬಾಕ್ಸ್ ಇರುತ್ತೆ, ಏನಂತ ಡಿಲೀಟ್, ಆ ಬಾಕ್ಸ್ ಅಲ್ಲಿ ಡಿಲೀಟ್ ಅಂತ ಬರ್ದಿರುತ್ತೆ. ಓಕೆನಾ? ಸೊ ಸಿಂಪಲ್ ಆಗಿ ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿ ಆದ್ಮೇಲೆ ಅಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರ್ತವೆ. ಯಾವ ರೀತಿ ಅಂದ್ರೆ ಏನೋ ಆಪ್ಷನ್ಸ್ಗಳು ಬರ್ತವೆ. ಸೊ ಅದರಲ್ಲಿ ಥರ್ಡ್ ಆಪ್ಷನ್ ಏನಿದೆ ಅಂದ್ರೆ ಆಲ್ವೇಸ್ ಅಂತ ಇರುತ್ತೆ. ಸೊ ಆಲ್ವೇಸ್ ಅದರ ಮೇಲೆ ಕ್ಲಿಕ್ ಮಾಡಿ.
ಸಾರಿ ಗೈಸ್, ನಾನು ಇಲ್ಲಿ ಎಲ್ಲ ಒಂದು ಬಾಕ್ಸ್ ಮೇಲೆ ಟಿಕ್ ಮಾಡಿ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಎಲ್ಲದ್ರದ್ದು ಹಿಸ್ಟ್ರಿನ ಡಿಲೀಟ್ ಮಾಡಂತ ಹೇಳಿದ್ದೀನಿ, ಓಕೆನಾ? ಸೊ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಅಲ್ಲಿ ಆಲ್ ಅಂತ ಇದೆಯಲ್ಲ, ಆಲ್ ಸೆಲೆಕ್ಟ್, ಅದರ ಮೇಲೆ ಕ್ಲಿಕ್ ಮಾಡಿ ಎಲ್ಲವೂ ಅನ್ಟಿಕ್ ಮಾಡ್ಕೊಂಡು ಜಸ್ಟ್ ಕ್ರೋಮ್ ಮಾತ್ರ ಟಿಕ್ ಮಾಡ್ಕೊಳ್ಳಿ, ಓಕೆನಾ? ಕ್ರೋಮ್ ಮಾತ್ರ ಟಿಕ್ ಮಾಡ್ಕೊಂಡು ಕೆಳಗಡೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಅವಾಗ ಮಾತ್ರ ಕ್ರೋಮ್ದು ಮಾತ್ರ ಆಲ್ ಹಿಸ್ಟ್ರಿ ಡಿಲೀಟ್ ಆಗುತ್ತೆ. ಸೊ ನೀವು ಎಲ್ಲನೂ ಡಿಲೀಟ್ ಮಾಡಿದರೆ ನೀವು ಎಲ್ಲದರಲ್ಲಿ ಏನು ಸರ್ಚ್ ಮಾಡಿರ್ತೀರಲ್ಲ ಪ್ರತಿಯೊಂದು ಹಿಸ್ಟ್ರಿನೂ ಡಿಲೀಟ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು ಜಸ್ಟ್ ಕ್ರೋಮನ್ನು ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿ, ಓಕೆನಾ?
ಡಿಲೀಟ್ ಡಿಲೀಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಓಕೆನಾ? ಅಲ್ಲಿ ಡಿಲೀಟ್ ಮಾಡಿ ಡಿಲೀಟ್ ಅಂತ ಹೊಡೆದು ಬಿಡಿ. ಹೊಡೆದ್ಮೇಲೆ ಹೊಳ್ಳೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ನೋಡಿ, ನಿಮ್ಮ ಒಂದು Chrome history permanently full delete ಆಗಿಬಿಟ್ಟಿರುತ್ತೆ. ಓಕೆನಾ? ಇದು ನಾನು ಹೇಳ್ತಾ ಇರೋದು hundred to hundred percent working tricks ಇದೆ. ಟ್ರಿಕ್ಸ್ ಅನ್ನೋಕ್ಕಿಂತ ಇದು ಅಲ್ಲೇ ಪರ್ಮನೆಂಟ್ಲಿ ಡಿಲೀಟ್ ಮಾಡೋದಿರುತ್ತೆ ಕ್ರೋಮಲ್ಲಿ. ಅಂದ್ರೆ ನೀವು ಎಲ್ಲರೂ ಇದು ಯಾರಿಗೂ ಗೊತ್ತಿರಲ್ಲ. ಸೊ ನೂರಕ್ಕೆ ಒಂದು ಎಲ್ಲೋ ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಜನಕ್ಕೆ ಅಷ್ಟೇ ಗೊತ್ತಿರುತ್ತೆ, ಓಕೆನಾ? ಸೊ ನಾನು ಹೇಳ್ತಾ ಇರೋದು ಪರ್ಮನೆಂಟ್ಲಿ ಡಿಲೀಟ್ ಆಗುತ್ತೆ, ಓಕೆನಾ? ಹೋಗಿ ಒಂದ್ಸಾರಿ ಟ್ರೈ ಮಾಡಿ, ಓಕೆನಾ? ಅಕಸ್ಮಾತ್ ಆ ತರ ಏನೋ ನಿಮಗೆ ಏನಾದ್ರು ಇದು ಪ್ರಾಬ್ಲಮ್ ಆದ್ರೆ ಸೊ ಕೆಳಗಡೆ ಕಾಮೆಂಟ್ ಮಾಡ್ಬೋದು, ನಾನು ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಓಕೆ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.